Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವತ್ತು ನಾನು ಸಂಜೆ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಏಕಾದಶಿ. ಇನ್ನು ಪೂಜೆ ಗೀಜೆ ಏನೂ ಆಗಿಲ್ಲ. ಅಮ್ಮ ಎಲ್ಲ ರೆಡಿ ಮಾಡೋರೆ, ಮನೆಯೆಲ್ಲ ಒರೆಸಿದ್ದಾರೆ. ಇವಾಗ ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಬೆಳಗ್ಗೆ ಸ್ವಲ್ಪ ಲೇಟಾಗೆದ್ದೆ, ಅದರಿಂದ ಪೂಜೆ ಮಾಡೋಕ್ಕಾಗಲಿಲ್ಲ. ಬಂದು ಪೂಜೆ ಮಾಡೋಣ ಅಂದ್ಬಿಟ್ಟು ಹೋದೆ. ಅಮ್ಮ ಕೋಸಂಬರಿ ಮಾಡಿದ್ದಾರೆ, ಇವಾಗ ಕೊಟ್ಟರು. ತಿನ್ನಬೇಕು, ತಿಂದ್ಬಿಟ್ಟು ಸ್ನಾನಕ್ಕೆ ಹೋಗಬೇಕು. ನನಗೆ ಸ್ಪೂನು
ತಗೊಬಾ ಅಂತ ಹೇಳ್ದೆ ತಾನೆ.
ನೋಡಿ, ನಮ್ಮಮ್ಮ ನನಗೆ ಸ್ಪೂನ್ ತಂದಿಲ್ಲ.
ಬೇಕು ಅಂದ್ಬಿಟ್ಟು ಹಾಕಿದೆ.
ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನಿಂದೆ ಕೊಡು, ನಿಂದೆ ಕೊಡು, ನಿಂದೆ ಕೊಡು, ನಿಂದೆ ಕೊಡು.
ಯಾರೆಲ್ಲ ಈ ವಿಡಿಯೋ, ಅಪ್ಪಾಜಿ ಸುಮ್ಮನಿರಬೇಕು.
ನಮ್ಮ ನಮ್ಮಮ್ಮನ ಕೊಡ.
ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಅಮ್ಮ ಕೈಯಲ್ಲಿ ತಿನ್.
ನಮ್ಮಮ್ಮಂಗೆ ಬೆಳಗ್ಗೆನೇ ಹೇಳಿದ್ದೀನಿ, ಹೆಸರು ಕಾಳು ಹೆಸರು ಬೇಳೆ ನೆನಾಕಿರ್ತೀನಿ, ಮಾಡ್ಕೊಂಡು ತಿನ್ನು ಮಮ್ಮಿ ಅಂತ. ನಮ್ಮಮ್ಮ ಇವಾಗ ಮಾಡಿದ್ದಾರೆ, ಟೇಸ್ಟ್ ಸಖತ್ತಾಗೈತೆ.
ಅಮ್ಮ
ಇವಾಗ ನಂದು ಸ್ನಾನ ಮುಗೀತು. ದೇವ್ರ ದೀಪ ಹಚ್ಚಬೇಕು. ಅಮ್ಮ ದೇವ್ರ ಮನೆಯೆಲ್ಲ ಒರೆಸಿದ್ದಾರೆ. ನಾನು ಹೂವು ಹಾಕಿ ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ಅಮ್ಮ ಏನೋ ಅಂಗಡಿಗೆ ಹೋಗ್ಬೇಕಂತೆ, ಹೋಗಬೇಕು. ಫಸ್ಟು ಪೂಜೆ ಮುಗಿಸ್ಬಿಡ್ತೀನಿ. ಅಲ್ಲೇ 6:30 ಆಗಿಬಿಟ್ಟಿದೆ. ಇವಾಗ ಅಮ್ಮ ಪೂಜೆ ಎಲ್ಲ ಮುಗಿಸ್ದೆ. ಪೂಜೆ ಎಲ್ಲ ಮುಗೀತು. ಅಮ್ಮ ಧಾರಾವಾಹಿ ನೋಡ್ತಾ ಇದ್ದಾರೆ. ಸಾಂಬಾರು ಏನೂ ಇತ್ತಿಲ್ಲ. ಆಗಲೇ ಹೇಳ್ದಂಗೆ ಬೆಳಗ್ಗೆ ಲೇಟಾಗಿ ಎದ್ದೆ, ಸಾಂಬಾರು ಮಾಡಲಿಲ್ಲ, ಪೂಜೆನೂ ಮಾಡಲಿಲ್ಲ. ಅದರಿಂದ ಅಮ್ಮ ಸಾಂಬಾರು ಏನಾದರೂ ಮಾಡಿಬಿಡು, ಅದಾದಮೇಲೆ ಹೋಗೋಣ ಇದಕ್ಕೆ ಅಂತ ಹೇಳಿದ್ರು ಅಂಗಡಿಗೆ. ಅದಕ್ಕೆ ಫಸ್ಟು ಒಂದು ರಸಮ್ ಮಾಡಿಬಿಡ್ತೀನಿ. ಇವಾಗ ಲೇಟ್ ಆಗಿಬಿಟ್ಟಿದೆ ತುಂಬ, 7:30 ಆಗಿಬಿಟ್ಟೈತೆ. ಸಾಂಬಾರೆಲ್ಲ ಏನು ಮಾಡೋಕ್ಕಾಗಲ್ಲ, ಅದರಿಂದ ಈಸಿಯಾಗಿ ಆಗುತ್ತೆ. ರಸಮ್ ಮಾಡಿ ರೈಸ್ ಮಾಡಿ ಹಪ್ಳ ಎಣ್ಣೆ ಹಪ್ಳ ಕರಿಯೋಣ ಅಂತ ಇದ್ದೀನಿ, ಮಾಡಿಬಿಡ್ತೀನಿ. ಇವಾಗ ರಸಮ್ ಮಾಡಿ ಇಟ್ಟೋಗ್ತೀನಿ, ಅಂಗಡಿಯಿಂದ ಬಂದು ಅದಾದಮೇಲೆ ರೈಸ್ ಮಾಡ್ತೀನಿ. ಈ ರಸಮ್ ರೆಸಿಪಿನ ನಾನು ಆಲ್ರೆಡಿ ತೋರಿಸಿದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಯಾರಿಗೆಲ್ಲ ಈ ರಸಮ್ ರೆಸಿಪಿ ಬೇಕು ಒಂದು ಸತಿ ಹೋಗಿ ನನ್ನ ಯೂಟ್ಯೂಬ್ ಚಾನಲ್ ಚೆಕ್ ಮಾಡಿ, ಖಂಡಿತ ಸಿಗುತ್ತೆ. ನಿಜವಾಗ್ಲೂ ನನ್ನ ಮಗನ ಅವಾಯ್ಡ್ ಮಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ತುಂಟಾಟ ಆಡ್ತಾವನೆ.
ಹಂಗೆ ಅಮ್ಮ ಓದ್ಕೊಳಕ್ ಹೋದ್ರೆ ಹಿಂದ್ಗಡೆ ಓಡ್ಬತ್ತಾನೆ ಬುಕ್ ಅರ್ಧಕನ ಅಂತ.
ಅವಳು ರೂಮ್ ಬಾಗ್ಲು ಹಾಕೊಂಡು ಓದ್ಕೊಳಕ್ಕೆ ಹೋಗ್ತಾಳೆ, ಹೋಗಿ ಹೋಗಿ ಬಾಗಿಲು ತಟ್ಟೋದು, ಇದು ತೆಗಿ ಇದು ತೆಗಿ ಅಂತ ಹಿಂಸೆ ಕೊಡೋದು. ತುಂಬ ಜನ ಕೇಳ್ತಾ ಇದ್ದೀರಾ ಎಷ್ಟು ಕೆಜಿ ಸಣ್ಣ ಆದ್ರಿ ಹೇಳಿ ಹೇಳಿ ಅಂತ. ನಾನು 4.5 ಕೆಜಿ ಸಣ್ಣ ಆಗಿದ್ದೀನಿ ಒಂದು ತಿಂಗಳಿಗೆ. ನಾನು ಒಂದು ಜೀನಿ ಅಷ್ಟೇ ಯೂಸ್ ಮಾಡಿರೋದು. ನಮ್ಮ ಮನೆಯವರು ತರಕ್ಕೆ ಹೋಗಿದ್ದಾರೆ ಮೆಡಿಕಲಲ್ಲಿ, ಇಲ್ಲ ತರಿಸ್ಕೊಡ್ತೀನಿ ಖಾಲಿಯಾಗಿದೆ ಅಂತ ಹೇಳಿದ್ರಂತೆ. ಅದರಿಂದ ನಾನು 3 ಡೇಸಿಂದ ಜೀನಿ ತೊಗೊಂಡೇ ಇಲ್ಲ. ಅಂದರೆ ಲೈಟಾಗಿ ಊಟ ಮಾಡ್ತಾಯಿದ್ದೀನಿ, ಜಾಸ್ತಿ ಏನು ಊಟ ತೊಗೊತಾ ಇಲ್ಲ. ಬೆಳಗ್ಗೆ ಸಂಜೆ ಲೈಟಾಗಿ ತಿಂತಾಯಿದ್ದೀನಿ. ಸೌಂಡು ಯಾಕೆ ಲೈಟಾಗಿ ಊಟ ಮಾಡ್ತಾಯಿದ್ದೀನಿ. ಜೀನಿನ ತರಬೇಕು, ನೋಡಬೇಕು, ತರಿಸ್ಕೊಡ್ತೀನಿ ಅಂತ ಹೇಳಿದಾರಂತೆ. ಯಾವತ್ತು ತರಿಸ್ಕೊಡ್ತಾರೆ ಅಂತ ಗೊತ್ತಿಲ್ಲ. ನಮ್ಮ ಅಂದರೆ ಲಗ್ಗೆರೆಯಲ್ಲಿ ಸಿಗೋದು ಒಂದೇ ಮೆಡಿಕಲಲ್ಲಿ ಅದು. ಅದರಿಂದ ತರ್ತೀನಿ ಅಂತ ಹೇಳಿದ, ತರಿಸ್ಕೊಡ್ತಾರಂತೆ ಬಿಡಮ್ಮ, ತಂದ್ಕೊಡ್ತೀನಿ ಅಂತ ನನ್ನ ಹಸ್ಬೆಂಡ್ ಹೇಳೋರೆ. ಅಲ್ಲಿ ಗಂಟ ಏನು ಮಾಡೋಕ್ಕಾಗಲ್ಲ. ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ರೂ ಒಂದು ವೀಕ್ ಮೇಲಾಗುತ್ತೆ ನಂತರ ಬರೋಕ್ಕೆ. ಆದ್ದರಿಂದ ಇಲ್ಲೇ ಮೆಡಿಕಲಲ್ಲೇ ತಂದ್ಕೊಡಿ ಅಂತ ಹೇಳಿದ್ದೀನಿ. ಆನ್ಲೈನಲ್ಲಿ ರೇಟು ಜಾಸ್ತಿ ಇದೆ, ಅದು ನನಗೆ 250 300 ಜಾಸ್ತಿ ಬೀಳುತ್ತೆ. ನಾನು ನೋಡೋಣ, ನನಗೆ ಯೂಸ್ಫುಲ್ ಆಗಿದೆ ಅದು. ಯಾರೆಲ್ಲ ಯಾವ ಥರ ತಗೋತೀರಾ, ಊಟ ಮಾಡಲ್ವಾ, ಹೆಂಗೆ ಏನು ಅಂತ ತುಂಬ ಜನ ಕ್ವಶನ್ಸ್ ಮಾಡ್ತಾಯಿದ್ದೀರಾ. ಇದ್ರ ಬಗ್ಗೆನೇ ನಾನು ಡೀಟೇಲಾಗಿ ಒಂದು ವೀಡಿಯೋ ಮಾಡಿದ್ದೀನಿ, ಅದನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡಿ ಸಿಗುತ್ತೆ ನಿಮಗೆ. ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಇದ್ರ ಬಗ್ಗೆನೇ ಹೇಳೋಕ್ಕಾಗಲ್ಲ. ಅದರಿಂದ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದ್ರ ಬಗ್ಗೆನೇ ಡೀಟೇಲಾಗಿ ನಾನು ಯಾವ ಥರ ತೊಗೋತೀನಿ, ಯಾವಾಗ ಯಾವಾಗ ತೊಗೋತೀನಿ, ಎಷ್ಟು ಟೈಮ್ ತೊಗೋತೀನಿ ಅನ್ನೋದು ನಾನು ಯೂಟ್ಯೂಬಲ್ಲಿ ಡೀಟೇಲಾಗಿ ವೀಡಿಯೋ ಮಾಡಿ ಹಾಕಿದ್ದೀನಿ. ಚೆಕ್ ಮಾಡಿ, ನಿಮ್ಗೆ ಸಿಗುತ್ತೆ. ಯಾರಿಗೆಲ್ಲ ಏನು ಡೌಟ್ ಇದೆ ಅದಕ್ಕೆಲ್ಲ ಆ ವಿಡಿಯೋ ನೋಡಿದ್ರೆ ನಿಮಗೆ ಡೌಟ್ ಕ್ಲಿಯರ್ ಆಗುತ್ತೆ. ಅಮ್ಮನೂ ಹೇಳ್ತಾ ಇರ್ತಾರೆ, ಮುಖ ಎಲ್ಲ ಒಳಗಡೆ ಹೋಗೈತೆ, ಸಣ್ಣ ಆಗಿದೆಯಾ ಸ್ವಲ್ಪ ಇವಾಗ, ಆದರೆ ಇನ್ನೂ ಸಣ್ಣ ಆಗಬೇಕು, ಇನ್ನೂ ಸ್ವಲ್ಪ ಸಣ್ಣ ಆಗು ಅಂತ. ಮಮ್ಮಿ ನಾಳೆ ಏನು ತಿಂಡಿ ಮಾಡೋಣ?
ಏನಾರ ಮಾಡು. ಉಪ್ಪಿಟ್ಟು ಉಪ್ಪಿಟ್ಟೊಂದು ಪಲಾವ್ ಒಂದು.
ನಮ್ಮಮ್ಮ ಬಂದ ತೊಟ್ಟಿಂದ, ನಮ್ಮಮ್ಮ ಬಂದು 10 ದಿವಸದ ಹಾಂ ಮಾಡ್ತೀನಪ್ಪ.
ಮಾಡಮ್ಮ.
ಎಂತದ? ಚಪಾತಿ.
ನಮ್ಮಮ್ಮ ಬಂದು 10 ದಿವಸ ಆಗೈತೆ. 10 ದಿವಸದಲ್ಲಿ ಎಷ್ಟು ದಿವಸ ಪಲಾವ್ ಮಾಡಿದ್ದೀನಿ ಮಮ್ಮಿ?
3 ದಿವಸ, 4 ದಿವಸ ಮಾಡಿದ್, 3 ದಿವಸ ಮಾಡಿದ್ಯಾ?
3 ದಿವಸ. ಒಂದು ದಿವಸ ಟೊಮೊಟೊ ಬಾತ್ ಮಾಡಿದೆ, 2 ದಿವಸ ಇದ್ಕಿದ ಬೇಳೆ ಮಾಡಿದೆ, ಇದ್ಕಿದ ಬೇಳೆ ಪಲಾವ್ನ. ಅದಕ್ಕೆ ನಮ್ಮಮ್ಮ ಪಲಾವು ಉಪ್ಪಿಟ್ಟು ಬಿಟ್ಟು ಬೇರೆ ಏನಾದರೂ ಮಾಡು ಬೇಕಾದರೆ ಅಂತ ಹೇಳ್ತಾ ಇದ್ದಾರೆ. ವಾಂಗಿಬಾತ್ ಮಾಡ್ಲಮ್ಮ?
ಹಂಗೆ ಬರ್ಬೇಡ.
ಮಾಡು, ಪಲಾವೇ ಮಾಡತ್ತೆ, ಇನ್ನೇನು ಮಾಡ್ತೀನಿ?
ಅಮ್ಮ, ಅಮ್ಮ ಮಾಡಬೇಕು.
ದಿನ ಬೇಜಾರು, ಏನು ಮಾಡಕ್ಕೆ ಬರ್ತದೆ?
ಪಲಾವ್ಗೂ ತರಕಾರಿ ಖಾಲಿ ಆಗೈತೆ, ಆರ್ಡ್ರ್ ಮಾಡಬೇಕು.
ಚಪಾತಿ.
ನೀನು ವಟ ವಟ ಅಂದರೆ ಸರಿಯಾಗಿ ಒದೆ ಬೀಳುತ್ತೆ.
ಇನ್ನೇನ ತರ ನಡಿ.
ಹಾಂ ಹಾಂ ತಗೊಬರ್ಬೇಕು.
ತರನ.
ಅಮ್ಮ, ಚಪಾತಿ ಮಾಡಮ್ಮ.
ಹಾಂ ಸರಿ ಮಾಡ್ತೀನಿ, ಸುಮ್ಮನೆ ಇರು, ವಟ ವಟ ಅನ್ಬೇಡ. ಮಮ್ಮಿ ರೊಟ್ಟಿ ಮಾಡು ಮಮ್ಮಿ ನಾಳೆ.
ಯಾವಾಗ ಮಾಡ? ಹಸಿಟ್ಟಿಲ್ಲ.
ಅಮ್ಮಂತ ಚಕ್ಲಿ ರೆಸಿಪಿ ಮಾಡ್ಸೋಣ ಅಂದ್ಕೊಂಡೆ, ಆದರೆ ಏನು ಮಾಡೋದು, ಟೈಮ್ ಆಗಲಿಲ್ಲ.
ಚಳಿಗಿರುತ್ತೆ ಚಟ್ನಿ.
ನನ್ನ ಮಗನಿಗೆ ನನ್ನ ಹಸ್ಬೆಂಡ್ಗೆ ಸಿಕ್ಕಾಪಟ್ಟೆ ಇಷ್ಟ ಚಕ್ಲಿ, ನಿಪ್ಪಟ್ಟು, ಈ ಥರ ಐಟಮ್ಸ್ ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ನಾನು ಹೇಳಿದ್ದೆ, ನೀನು ಅಳಿಯಂಗೆ ಚಕ್ಲಿ ಮಾಡಿಕೊಡು ಮಮ್ಮಿ ಅಂತ. ನಮ್ಮಮ್ಮ ಮಾಡಲೇ ಇಲ್ಲ, ಟೈಮು ಆಗಲಿಲ್ಲ. ನಾನು ಯಾಕಂದರೆ ಡ್ಯೂಟಿಗೆ ಹೋಗಿ ಬೆಳಗ್ಗೆ ಸಂಜೆ ಬರೋದೇ 5 ಗಂಟೆ 5:30 ಆಗುತ್ತೆ. ಇನ್ನು ಯಾವಾಗ ಮಾಡೋದು? ಅಮ್ಮ ಒಬ್ಬರೇ ಮಾಡೋಕೆ ಪಾಪ, ಮಗುನ ನೋಡ್ಕೊಂಡು ಅವ್ರಿಗೂ ಕಷ್ಟ ಆಗುತ್ತೆ. ಅದರಿಂದ ಮಾಡೋಕ್ಕೆ ಹೋಗಿಲ್ಲ. ಮನೆಯವ್ರಿಗಂತೂ
ಬಾರಮ್ಮ.
ಎಲ್ಗಮ್ಮ?
ಇವಾಗ ನಾನು ಸಾಂಬಾರು ಮಾಡಿ ಬಂದ್ರೂ ನಮ್ಮಮ್ಮ ಏನು ಕೆಲಸ ಮಾಡ್ತವ್ರೆ ಅಂತ ತೋರಿಸ್ತೀನಿ ಬನ್ನಿ. ನಮ್ಮಮ್ಮಂಗೆ ಫ್ರೀ ಇದ್ದಾಗೆಲ್ಲ ರಂಗೋಲಿ ಬಿಡು ಅಳಿಸು, ರಂಗೋಲಿ ಬಿಡು ಅಳಿಸು. ನಮ್ಮಮ್ಮ ಸಾಂಬಾರು ಮಾಡಿಬಿಟ್ಟು ಬಾ ಹೋಗೋಣ ಅಂದ್ಬಿಟ್ಟು ನಾನು ಸಾಂಬಾರು ಮಾಡಿ ಈಚೆ ಬಂದ್ರೂ ನಮ್ಮಮ್ಮ ರಂಗೋಲಿ ಕತೆ ಮುಗ್ದಿಲ್ಲ. ಅದೇನು ಅಂತ ಗೊತ್ತಿಲ್ಲ, ಅಷ್ಟು ಅಡಿಟ್ ಆಗ್ಬಿಟ್ಟವ್ರೆ ರಂಗೋಲಿಗೆ. ಬಿಡು, ಅದೇ ರಂಗೋಲಿನ ಅಳಿಸು, ಮತ್ತೆ ಅದೇ ರಂಗೋಲಿ ತಗೋ ಬಿಡು, ಇಷ್ಟೇ ಆಗ್ಬಿಟ್ಟೈತೆ ನಮ್ಮಮ್ಮಂಗೆ. ಫ್ರೀ ಅಂದರೆ ಮನೆ ಕೆಲಸ ನಾನು ಏನೂ ಮಾಡಿಲ್ಲ, ಎಲ್ಲ ಅಮ್ಮನೇ ಮಾಡ್ಕೊಡೋದು ನನಗೆ. ಅಡುಗೆ ಒಂದು ಬಿಟ್ಟರೆ ನಿಜವಾಗ್ಲೂ ಪೊರ್ಕೆ ಸಹಿತ ಒಂದು ಕಸ ಗುಡ್ಸೋಕ್ಕೂ ಪೊರ್ಕೆ ಹಿಡ್ದಿಲ್ಲ ನಾನು ನಮ್ಮಮ್ಮ ಬಂತೋಟಿಂದ. ಕೆಲಸದ ಟೈಮಲ್ಲಿ ಕೆಲಸ ಮಾಡ್ತಾರೆ, ಫ್ರೀ ಇದ್ದಾಗೆಲ್ಲ ಒಂದು ಆರಾಮಾಗಿ ಕುತ್ಕೊಳ್ಳೋಣ ಅನ್ನೋದೇ ಇಲ್ಲ ನಮ್ಮಮ್ಮಂಗೆ. ರಂಗೋಲಿ ಬಿಡು ರಂಗೋಲಿ ಬಿಡು. ಇವಾಗೆಲ್ಲ ಕಲ್ತ್ಕೊಳ್ಳೋದು, ಹೋಗಿ ಅವ್ರ ಮನೆ ಹತ್ರ ಅವ್ರ ಮನೆ ಬಾಗಿಲಲ್ಲಿ ಬಿಡೋದು ಅಲ್ವೇನ್ಮ? ದೆವ್ವ ಐತಪ್ಪ, ಎಲ್ಲೈತಪ್ಪ ದೆವ್ವ?
ಮಮ್ಮಿ ಸುಮ್ಮನೆ.
ಏನಂತಪ್ಪ ದೆವ್ವ? ದೆವ್ವ ಬರುತ್ತೆ ಅಂತ ಹೇಳ್ತವನೆ ಕಿಟಕಿ ಹಾಕು. ಹೊಡೆದಾಕ್ಬಿಡ್ತೀಯ ದೆವ್ವನ್ನ.
ಮಮ್ಮ
ಚಿನ್ನಮ್ಮ ತಿರುಗಿಲೆ. ನನ್ನ ಮಗ ಊರಲ್ಲಿ ಹೋದ್ರೆ ಬ್ಲ್ಯಾಕ್ ಆಗ್ತಾನೆ. ಇಲ್ಲಿ ಎಷ್ಟು ಕಲರ್ ಬಂದೈತೆ ನನ್ನ ನೋಡಿ. ನಮ್ಮಮ್ಮನ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮೊನ್ನೆ ಭಾನುವಾರದಿಂದ ನಮ್ಮಮ್ಮ ಒಂದು 100-150 ರಂಗೋಲಿ ಬಿಟ್ಟಿದ್ದಾರೆ ಅಲ್ವೇನಮ್ಮ?
ಅದಕ್ಕಿಂತ ಜಾಸ್ತಿ.
ಹ್ಞೂ, ಅದಕ್ಕಿಂತ ಜಾಸ್ತಿ ಅಂತೆ ನನ್ನ ಮಗಳು ಹೇಳ್ತಾವಳೆ. ಚೆನ್ನಾಗಿ ಬಿಡುತ್ತೆ ನಮ್ಮಮ್ಮ ರಂಗೋಲಿನ, ಸಖತ್ತಾಗಿ ಬಿಡುತ್ತೆ.
ಸ್ಯಾಟರ್ಡೆ.
ಮೊದಲಿಂದಲೂ ಅಷ್ಟೇ ತುಂಬ ಚೆನ್ನಾಗಿ ಬಿಡ್ತಾರೆ ರಂಗೋಲಿನ. ನನ್ನ ಮಗಳಂದ್ಲು, ಅಮ್ಮ ಇಲ್ಲೇ ಇರ್ತೀನಿ ಬಿಡಿ ಅಮ್ಮ, ನಾನು ಹೋಮ್ವರ್ಕ್ ಬರೀತಾ ಇರ್ತೀನಿ, ನೀವು ಹೋಗಿ ಬನ್ನಿ ಅಂತ. ಅದಕ್ಕೆ ನನ್ನ ಮಗ ಹೇಳ್ತವನಮ್ಮ ಕರ್ಕೊಂಡೋಗನಮ್ಮ ಇವಳು, ಬಾರವ್ವ ನೀನು ಬಾರವ್ವ ಅಂತ ಕರಿತವನೆ. ಎಂತ ಕರಿತವನೆ ಅಂದರೆ ಅಂಗಡಿಲೂ ಜುಟ್ಟು ಹಿಡ್ಕೊಂಡು ಹೊಡೆದು ಗಲಾಟೆ ಮಾಡೋಕ್ಕೆ ಅಲ್ವೇನೆ? ಅಲ್ವೇನ ಪಪ್ಪು? ಎಂತ ಕರಿತಾ ಇದೀಯ ಅವಳನ್ನ?
ಎಲ್ಲ ಕೀಳ್ತಾರೆ.
ನೋಡಿ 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 ನೋಡಿ, ಎಂಥ ಕಿತಾಪತಿ ಅಂದರೆ ಅಷ್ಟಿಷ್ಟು ಕಿತಾಪತಿ ಅಲ್ಲ ಅದು ಬಿಡು.
ಏಯ್ ತೆಗ್ಯೋ, ಯಾಕೋ ಬೇಕು ಅಂತ ಮಾಡ್ತೀಯ?
ಇವಾಗ ಅಂಗಡಿಗೆ ಹೋಗ್ತಾ ಇದ್ದೀವಿ. ಯಾಕೋ ಫೋನ್ ಇದ್ದಕ್ಕಿದ್ದಂಗೆ ಝೂಮ್ ಆಗ್ತಾ ಇದೆ. ಇವಾಗ ಅಂಗಡಿಗೆ ಹೋಗ್ಬೇಕು. ಬರ್ ಮಮ್ಮಿ. ಯಾರೋ ಹೇಳ್ತಾ ಇದ್ರು ನಿಮ್ಮ ಫೋನ್ ಕ್ಲಾರಿಟಿ ಇಲ್ಲ, ಅಷ್ಟು ಚೆನ್ನಾಗಿ ವಿಡಿಯೋಸ್ ಬರ್ತಾ ಇಲ್ಲ ಅಂತ.
ಅಯ್ಯೋ, ಇದು ಯಾರು ಹಾಕಿರೋದು?
ನೀವು ಹೇಳಿ, ನನ್ನ ಫೋನ್ ಕ್ಲಾರಿಟಿ ಇಲ್ಲ ಅಂದರೆ ನಾನು ಫೋನ್ ಚೇಂಜ್ ಮಾಡ್ತೀನಿ. ಕೆಲವು ಜನ ಕಳಿಸಿದ್ದೀರಾ ಯಾವ ಕ್ಯಾಮ್ರಾದಲ್ಲಿ ಮಾಡ್ತೀರಾ, ಚೆನ್ನಾಗಿ ಬರ್ತಾ ಇದೆ ವಿಡಿಯೋಸ್ ಅಂತ. ಇನ್ನು ಕೆಲವು ಜನ ಈ ಥರ ಕಳಿಸ್ತಾರೆ, ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಅಭಿಪ್ರಾಯ ಅದು. ಬಾಬಾ ಹೋಗೋಣ. ಇವಾಗ ಎಂತ ಕ್ಲಾರಿಟಿ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಫೋನು ಝೂಮ್ ಆಗ್ತಾಯಿತ್ತು ಇದಕ್ಕಿದ್ದಂಗೆ, ಅದಕ್ಕೆ ಅದು ನೆನಪಾಯಿತು, ಅದರಿಂದ ಹೇಳ್ತಾ ಇರೋದಷ್ಟೇ.
ಅಣ್ಣ ನೀಟಾಗಿ ಹಾಕೊಂಡು ಹೋಯ್ತಾನೆ, ನೀಟಾಗಿ.
ನನ್ನ ಮಗ ಚಪ್ಪಲಿ ಉಲ್ಟಾ ಹಾಕೊಂಡವನೆ, ಅಮ್ಮ ಕರೆಕ್ಟಾಗಿ ಹಾಕಿಸ್ತವ್ರೆ.
ಚಪ್ಪಲ್ ನೋಡ್ಕೊಳ ಕಣ.
ಗಾಡೀಲಿ ಏನು ಹೋಗ್ತಾ ಇಲ್ಲ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೇ ಅಂಗಡಿ ಇರೋದು ಪಕ್ಕದ ರೋಡಲ್ಲಿ, ಅದರಿಂದ ಬೇಡ ಈ ಟ್ರಾಫಿಕಲ್ಲಿ ಎಂತಕ್ಕೆ ಸುಮ್ಮನೆ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ರೋಡಲ್ಲಿ ಓಡ್ ಬರಬಾರ್ದು. ಬಟ್ಟೆ ಅಂಗಡಿ ಕರ್ಕೊಂಬಂದವ್ರು ನಮ್ಮಮ್ಮ, ಬಟ್ಟೆ ತಗೋತಾರಂತವ್ರು.
ಇಲ್ಲ ಅಲ್ವಾ ನಾನು.
ಲೇಡೀಸ್ ಪೆಟಿಕೋಟ್,
ಏನು ತಗೋತೀಮ್ಮ?
ಸೀರೆ ಪೆಟಿಕೋಟ.
ಹಾಂ,
ಶೆಲ್ ಕೊಡಿ ಒಂದು ಶೆಲ್.
ಏಯ್ ಸುಮ್ಮನೆ ಇರೋ ನೀನು.
ಒಂದು ಶೆಲ್ ಕೊಡಿ.
ಕಲರ್ ಕಲರ್ ಹೇಳಿ.
ಶೇರ್ ನೋಡಿ ನನ್ನ ಮಗನ.
ಕಲರ್ ತೋರಿಸಿ ನನ್ನ
ಒಂದು ಶೆಲ್ ಕೊಡಿ.
ಏನು ಕೊಡಬೇಕು?
ಒಂದು ಶೆಲ್,
ಬ್ಲ್ಯಾಕಲ್ಲಿ ಕೊಡಿ.
ಒಂದು ಶರ್ಟ್ ಕೊಡಿ.
ನಮ್ಮಮ್ಮ ಸ್ಯಾರಿ ಪೆಟಿಕೋಟ್ ತಗೋತಾ ಇದ್ದಾರೆ.
ಅಂಕಲ್, ಒಂದು ಶರ್ಟ್ ಕೊಡಿ. ಅಂಕಲ್, ಒಂದು ಶರ್ಟ್ ಕೊಡಿ.
ಒಂದು ಶರ್ಟ್ ಅಂತ.
ಇದು
ಒಂದು ಶರ್ಟಾ ಕೊಡ್ತಾರೆ ಇರು.
ಅಂಕಲ್, ಅಂಕಲ್, ಅದಕ್ಕೆ ಒಂದು ಶರ್ಟ್ ಕೊಡಿ.
ಯಾವ ಕಲರ್ಸ್ ಕೊಡೋಣ?
ನಮ್ಮಮ್ಮ ನೈಟಿ ಪ್ರಿಯೆ, ನೈಟಿ ತಗೋತಾ ಇದ್ದಾರೆ.
ಅಮ್ಮ ಪಂಚ ಕೊಡ್ಸಮ್ಮ.
ಅವ್ರ ಫೇವ್ರೆಟ್ ಡ್ರೆಸ್ ಅಂದರೆ ನೈಟಿನೇ.
ಅಮ್ಮ ಪಂಚ ಕೊಡ್ಸಮ್ಮ.
ಪಂಚೆ ಯಾಕೆ ಮಗನೇ ಬೇಡ, ಅಲ್ಲಿ ಪಂಚೆ ಇಲ್ಲ, ಅದು ಸ್ಯಾರಿ.
ಅಲ್ಲಿ ಪಂಚ
My hero.
ಪಂಚ ಕೊಡ್ಸ ಅಂಕಲ್, ಒಂದು ಪಂಚ ಕೊಡಿ. ಅಂಕಲ್, ಪಂಚ ಕೊಡಿ.
ಏನು ಏನಪ್ಪ ಏನಪ್ಪ?
ಕಾಟನಾ?
ಅಂಕಲ್, ಪಂಚ ಕೊಡಿ.
ಕಾಟನ್ ಬೇಡ.
ಏ ಏನು ಕೇಳೋ?
ಬಟ್ಟೆ ಚೆನ್ನಾಗೈತೆ ಆಂಟಿ, ಏಕದಮ್ ಸೂಪರ್ ಆಗೈತೆ.
ಅಯ್ಯೋ ಬೇಡ ಕಣಪ್ಪ.
ನನ್ನ ಮಗ ಏನೋ ಕೇಳ್ತಾ ಇದ್ದಾನೆ ನೋಡಿ. ಏನು ಮಗನೇ?
ಪಂಚ
ಮತ್ತೆ ಇದು ಐತೆ, ಅದು ಹೇಳೋದ್ರಲ್ಲ.
ಪಂಚೆ ಅಲ್ಲಿ ನೋಡಿ, ಪಂಚೆ ಇಟ್ಟಿದ್ದಾರಲ್ಲ ಅಂಕಲ್, ಪಂಚೆ ಕೊಡಿ ಪಂಚೆ ಕೊಡಿ. ಪಂಚೆ ಎಂತಕಪ್ಪ ನಿಮಗೆ
ಬೇಕು ಉಟ್ಕೊಳಕ್ಕೆ.
ಉಟ್ಕೊಳಕ್ಕೆ? ಪಂಚೆ ಉಟ್ಕೊಳ್ಳೋಷ್ಟು ದೊಡ್ಡನಾಗ್ಬಿಟ್ಟಿದ್ಯಾ? ಪಂಚೆ ಕೊಡಿ ಪಂಚೆ ಕೊಡಿ ಅಂತ ಇದ್ದಾರೆ ನನ್ನ ಮಗು.
ಪಂಚ ಕೊಡಿ ಅಂಕಲ್. ಅಂಕಲ್, ಪಂಚ ಕೊಡಿ.
ಅಮ್ಮ ನೈಟಿ ತೊಗೊಂಡ್ರು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಮಗ ಫುಲ್ಲು ಗಲಾಟೆ, ಎಲ್ಲೂ ಒಂದು ನಿಮಿಷ ಸುಮ್ಮನೆ ಇರಲ್ಲ. ಏನಪ್ಪ,
ಅಬ್ಬಬ್ಬಾ.
ನಾವು ಅಂಗಡಿಗೆ ಹೋಗಿ ಬರೋಗಂಟ ನನ್ನ ಹಸ್ಬೆಂಡು ಬಂದಿದ್ರು. ನಡಿ ಮಮ್ಮಿ, ಹಿಡ್ಕೊಂಡು ಕೈಲಿ.
ತಗೋ ತಿನ್ನು.
ಏನು ಹೆಂಗೆ ಬೇಡ.
ನೋಡಿ ಹಿಂಗ್ ಮಾಡ್ತಿದ್ದಿ ತಗೋ.
ಐಸ್ ಕ್ರೀಮ್ ಬುಕ್ ಮಾಡಿದ್ದು. ನನ್ನ ಮಗಳು ಹೋಗ್ತಾ ತಿನ್ನಿಸ್ತಾ ಇದ್ದಾಳೆ.
ಏನು ಕೊಡಿ, ಹಾಕೊಡು ಕೊಡು.
ಮೊನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋಗೆ ಒಬ್ಬರು ಕಳಿಸಿದ್ದಾರೆ, ನಿಮ್ಮ ಹಸ್ಬೆಂಡು ಡ್ರಿಂಕ್ಸ್ ಮಾಡಿದ್ದಾರೆ ಅಂತ. ನಮ್ಮ ಮನೆಯವ್ರಿಗೆ ಆ ಥರ ಎಲ್ಲ ಹ್ಯಾಬಿಟ್ ಇಲ್ಲ, ಅವರು ಮಾತಾಡೋದೇ ಹಂಗೆ. ನಮ್ಮ ಅಮ್ಮನ ಕಂಡ್ರೆ ಸ್ವಲ್ಪ ತಮಾಷೆ ಜಾಸ್ತಿ. ಆ ತಮಾಷೆಗೆ ನಮ್ಮಮ್ಮನ ರೇಗಿಸ್ಕೊಂಡು ಮಾತಾಡಬೇಕಾದ್ರೆ ಆ ಥರ ಕಾಣಿಸಿದೆ. ನಾನು ಆ ವಿಡಿಯೋನ ಒಂದು 2-3 ಸತಿ ನೋಡಿದೆ, ನನಗೂ ಆ ಥರ ಕಾಣಿಸ್ತಾ ಇದ್ದಾರೆ ಅಂತ ಅನ್ನಿಸ್ತು. ನಮ್ಮ ಮನೆಯವರ ಹ್ಯಾಬಿಟ್ ಏನೂ ಇಲ್ಲ, ದಯವಿಟ್ಟು ಏನು ತಪ್ಪಾಗಿ ತಿಳ್ಕೊಬೇಡಿ ಯಾರೂ. ಅಷ್ಟೇ. ಏನು ಹೇಳ್ತೀರಿ?
ನಾನು ಕುಡಿಯಲ್ಲ, ಕುಡಿದ್ರೆ ಯಾರು?
ಇಲ್ಲ.
ಡ್ಯಾನ್ಸ್ ಮಾಸ್ ಹೊಡಿತೀನಿ ಹೊಡಿತೀನಿ. ಏನು ಹೇಳ್ತೀರಾ ಹೇಳಿ?
ನಾನೇನು ಹೇಳೋದೇ ಇಲ್ಲ, ನನಗೇನು ಹೇಳೋಕ್ಕೆ ಗೊತ್ತೇ ಇಲ್ಲ. ನಾನು ಮಾತಾಡೋದೇ ಹಂಗೆ, ಇದೇ ಥರನೇ ನಾನು ಮಾತಾಡೋದು.
ಏನ್ಗೆ? ಹಾಂ, ಹ್ಞೂ
ಇವಾಗ ಅವ್ರ ಅಮ್ಮ ಬಂದಮೇಲೆ ಅವಳಿಗೂ ಸ್ವಲ್ಪ ಎರಡು ಕೊಂಬು ಜಾಸ್ತಿ ಆಗ್ಬಿಟ್ಟೈತೆ.
ನಮ್ಮಮ್ಮ ಹೋದ್ಮೇಲೆ ಕೊಂಬು ಮುರಿತಾರೆ ಅಲ್ವಪ್ಪ?
ಕುಡಿಯಲ್ಲ, ಕುಡಿದ್ರೆ ಮಾತ್ರ ನನ್ನ ಹೆಂಡ್ತಿ ನನ್ನ ಬಿಡಲ್ಲ. ಯಾರು ನನ್ನ ಹೆಂಡ್ತಿ ನನ್ನ ಬಿಡಲ್ಲ. ಯಾರು
ನಾನೇ ಬಿಡಲ್ಲ ಅವ್ನ ಅನ್ನಂಗಾಯ್ತು.
ಯಾರೇನಾರ ಅಂದ್ಕೊಳ್ಳಿ, ಅವಳು ಸಿಕ್ಕಿರೋದು ನನ್ನ ಪುಣ್ಯ, ಅದಕ್ಕೋಸ್ಕರ ಕುಡಿಯಲ್ಲ ಅಷ್ಟೇ.
ಇವಾಗ ಊಟಕ್ಕೆ ಹಪ್ಳ ರೆಡಿ ಮಾಡ್ತಾ ಇದ್ದೀನಿ. ರಸಮ್ ಅಲ್ವಾ, ಹಪ್ಳ ಇದ್ರೆ ಚೆನ್ನಾಗಿರುತ್ತೆ ಅನಿಸ್ತು. ಹಪ್ಳ ತಂದು ಹಂಗೆ ಇಟ್ಬಿಟ್ಟಿದ್ದು, ಹಾಕೇ ಇತ್ತಿಲ್ಲ. ಅದಕ್ಕೆ ಹಪ್ಳ ಹಾಕ್ತಾ ಇದ್ದೀನಿ. ಇವಾಗ ಅಡುಗೆ ಎಲ್ಲ ಆಯಿತು, ಊಟ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವ್ರಿಗೆ ನಮ್ಮಮ್ಮ ಊಟ ಹಾಕ್ಕೊಟ್ಟವ್ರೆ, ತಿಂತಾ ಇದ್ದಾರೆ. ಅನ್ನ ಮತ್ತು ರಸಮ್ಮು ನನ್ನ ಮಗಳಿಗೆ ನಮ್ಮಮ್ಮ ಹಾಕ್ತಾಯಿದ್ದಾರೆ ಇವಾಗ. ಏ ಪಾಪು, ಬಾರ ಇಲ್ಲಿ, ಊಟ ಮಾಡಿಸ್ತೀನಿ ನಾನು. ಇಲ್ಲಿ ಬಾ, ಇಲ್ಲಿ ಕುತ್ಕೋ ಬಾ.